ಗೂಡ್ಸ್ ವಾಹನದಲ್ಲಿ ಅಕ್ರಮವಾಗಿ ಜಾನುವಾರು ಸಾಗಾಟ ಮಾಡುತ್ತಿದ್ದ ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿದ ಶಿರಸಿ ಗ್ರಾಮೀಣ ಠಾಣೆಯ ಪೊಲೀಸರು 6 ಜಾನುವಾರುಗಳನ್ನು ರಕ್ಷಿಸಿದ ಘಟನೆ ತಾಲೂಕಿನ ಹಾರುಗಾರದಲ್ಲಿ ನಡೆದಿದೆ. ಶಿರಸಿ ಕಡೆಯಿಂದ ಭಟ್ಕಳಕ್ಕೆ ಅಕ್ರಮವಾಗಿ ಅಂದಾಜು 50,000 ರೂಪಾಯಿ ಮೌಲ್ಯದ 6 ಎತ್ತು ಸಾಗಾಟ ಮಾಡುತ್ತಿರುವಾಗ ತಾಲೂಕಿನ ಹಾರುಗಾರ್ ಬಳಿ ಗ್ರಾಮೀಣ ಠಾಣೆಯ ಪಿಎಸ್ಐ ಪ್ರತಾಪ್ ನೇತೃತ್ವದ ಸಿಬ್ಬಂದಿಗಳು ದಾಳಿ ನಡೆಸಿ ಜಾನುವಾರುಗಳನ್ನು ರಕ್ಷಿಸಿ ಸಾಗಾಟಕ್ಕೆ ಬಳಸಿದ 2.50 ಲಕ್ಷ ರೂಪಾಯಿ ಮೌಲ್ಯದ ಗೂಡ್ಸ್ ವಾಹನ ವಶಕ್ಕೆ ಪಡೆದಿದ್ದಾರೆ. ಅದರಲ್ಲಿದ್ದ ಮೂವರು ಪರಾರಿಯಾಗಿದ್ದಾರೆ. ಈ ಕುರಿತು ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಗ್ರಾಮೀಣ ಠಾಣೆ ಪಿಐ ಸೀತಾರಾಮ್ ಮಾರ್ಗದರ್ಶನದಲ್ಲಿ ಪಿಎಸ್ಐ ಪ್ರತಾಪ್ ನೇತೃತ್ವದಲ್ಲಿ ಕಾರ್ಯಾಚರಣೆಯಲ್ಲಿ ಎಎಸ್ಐ ರಮೇಶ್ ನಾಯ್ಕ್, ಸಿಬ್ಬಂದಿಗಳಾದ ಸಂಗಮೇಶ್, ರಾವ್ ಸಾಹೇಬ್, ಶ್ರೀಧರ್ ನಾಯ್ಕ್, ಸುನೀಲ್ ಪಾಲ್ಗೊಂಡಿದ್ದರು. ಅಂಕೋಲಾ ಮೊಗಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಆಂದ್ಲೆ ಗ್ರಾಮದ ವೃದ್ಧ ದಂಪತಿಯನ್ನು ಬರ್ಬರವಾಗಿ ಹತ್ಯೆ ಮಾಡಿ ನಗದು ದೋಚಿಯವರನ್ನು ಕಾರವಾರದ ಜಿಲ್ಲಾ ಪ್ರಧಾನ ಮತ್ತು ಸೆಷನ್ಸ್ ನ್ಯಾಯಾಧೀಶ ಡಿಎಸ್ ವಿಜಯ್ ಕುಮಾರ್ ಮಂಗಳವಾರ ಅಪರಾಧಿಗಳು ಎಂದು ಪರಿಗಣಿಸಿ ಜೀವಾವಧಿ ಜೈಲು ಶಿಕ್ಷೆ ಹಾಗೂ ತಲಾ 2.70 ಲಕ್ಷ ರೂಪಾಯಿ ದಂಡ ವಿಧಿಸಿ ತೀರ್ಪು ನೀಡಿದ್ದಾರೆ. ಆಂದ್ಲೆ ಗ್ರಾಮದ ಒಂಟಿ ಮನೆಯಲ್ಲಿ ವಾಸಿಸುತ್ತಿದ್ದ ನಾರಾಯಣ ಬೊಮ್ಮಯ್ಯ ನಾಯ್ಕ್ ಹಾಗೂ ಸಾವಿತ್ರಿ ನಾಯ್ಕ್ ಎಂಬ ದಂಪತಿಯನ್ನು 2019ರ ಡಿಸೆಂಬರ್ 20ರ ರಾತ್ರಿ ಕಾಲು ಕಟ್ಟಿ ಹಾಕಿ ಆಯುಧಗಳಿಂದ ಹಲ್ಲೆ ಮಾಡಿ ಕೊಲೆ ಮಾಡಲಾಗಿತ್ತು. ಈ ಸಂಬಂಧ ಮೃತರ ತಮ್ಮನ ಮಗ ಅದೇ ಗ್ರಾಮದ ಸುಕೇಶ್ ಕುಮಾರ್, ಬೆಂಗಳೂರಿನ ವೆಂಕಟರಾಜು, ನಾಗಣ್ಣ, ಭರತ್ ಕುಮಾರ್ ಎಂಬುವವರನ್ನು ಅಂಕೋಲಾ ಠಾಣೆಯ ಪೊಲೀಸರು ಬಂಧಿಸಿ ಆರೋಪ ಪಟ್ಟಿ ಸಲ್ಲಿಸಿದ್ದರು. Mobile location, CC camera footage ಸೇರಿ 57 ಸಾಕ್ಷಿಗಳನ್ನು ಪರಿಶೀಲಿಸಿ ವಿಚಾರಣೆ ನಡೆಸಿದ ಜಿಲ್ಲಾ ನ್ಯಾಯಾಧೀಶರು ನಾಲ್ವರನ್ನು ಅಪರಾಧಿಗಳು ಎಂದು ಪರಿಗಣಿಸಿದ್ದಾರೆ. ಸರ್ಕಾರದ ಪರವಾಗಿ ವಿಶೇಷ ಅಭಿಯೋಜಕ ಶಿವಪ್ರಸಾದ್ ಆಳ್ವ, ಕಾರವಾರ ಪಬ್ಲಿಕ್ ಪ್ರಾಸಿಕ್ಯೂಟರ್ ತನುಜಾ ಹೊಸಪಟ್ಟಣ ವಾದ ಮಂಡಿಸಿದ್ದರು. ಅಂಕೋಲಾ ಸಿಪಿಐ ಸಂತೋಷ್ ಶೆಟ್ಟಿ ಹಾಗೂ ತಂಡ ತನಿಖೆ ನಡೆಸಿ ದೋಷಾರೋಪಣಾ ಪಟ್ಟಿ ಸಲ್ಲಿಸಿತ್ತು. ಹಣಕ್ಕಾಗಿ ವೃದ್ಧ ದಂಪತಿಯನ್ನು ಅವರ ಸಹೋದರನ ಪುತ್ರನೇ ಕೊಲೆ ಮಾಡಿಸಿದ್ದ ಎಂಬುವುದು ತನಿಖೆಯಿಂದ ಬಹಿರಂಗವಾಗಿತ್ತು. ಮೃತ ನಾರಾಯಣ್ ಬೊಮ್ಮಯ್ಯ ನಾಯ್ಕ್ ಅವರ ಸಹೋದರ ಚಂದ್ರು ನಾಯ್ಕ್ ಅವರ ಮಗ ಸುಕೇಶ್ ಕುಮಾರ್ ಬೆಂಗಳೂರಿನಲ್ಲಿದ್ದ. ಜೂಜಿನಾಟಕ್ಕೆ ಬಿದ್ದಿದ್ದ. ಆತನಿಗೆ ಹಣದ ಅಡಚಣೆ ಇತ್ತು. ಇದರಿಂದಾಗಿ ತನ್ನದೇ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ವೆಂಕಟರಾಜು ಜೊತೆ ಸೇರಿ ಯೋಜನೆ ರೂಪಿಸಿದ್ದ. ವೆಂಕಟರಾಜು ಸ್ನೇಹಿತರಾದ ನಾಗಣ್ಣ ಹಾಗೂ ಭರತ್ ಕುಮಾರ್ ಈ ಕೃತ್ಯಕ್ಕೆ ಕೈಜೋಡಿಸಿದ್ದರು. ಬೆಂಗಳೂರಿನಿಂದ ಕಾರಿನಲ್ಲಿ ಬಂದ ನಾಲ್ವರು ಮಧ್ಯರಾತ್ರಿಯಲ್ಲಿ ಮನೆಗೆ ನುಗ್ಗಿ ಇಬ್ಬರು ವೃದ್ಧರ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡಿ 1.50 ಲಕ್ಷ ರೂಪಾಯಿ ನಗದು ಹಾಗೂ ಸುಮಾರು 120.48 ಗ್ರಾಂ ತೂಕದ ಬಂಗಾರದ ಆಭರಣ, ನಾಣ್ಯಗಳನ್ನು ಕಳ್ಳತನ ಮಾಡಿಕೊಂಡು ಪರಾರಿಯಾಗಿದ್ದರು. ಮೃತರ ಶ್ರಾದ್ದದ ದಿನ ಪೊಲೀಸರು ಮನೆಯವರೆಲ್ಲ ವಿಚಾರಣೆ ನಡೆಸಿದ್ದರು. ಇದರಿಂದ ಹೆದರಿದ ಸುಕೇಶ್ ಕುಮಾರ್ ನಾಯ್ಕ್ ಅಲ್ಲಿಂದ ಪರಾರಿಯಾಗಿದ್ದ.
ಸಂಬಂಧಿಕರ ಮನೆಯಲ್ಲಿ ಬೈಕ್ ನಿಲ್ಲಿಸಿ ಯಾರಿಗೂ ಹೇಳದೆ ನಾಪತ್ತೆಯಾಗಿದ್ದ. ಈ ಸಂಬಂಧ ಪೊಲೀಸ್ ಠಾಣೆಯಲ್ಲಿ ಮನೆಯವರು ದೂರು ನೀಡಿದ್ದರು. ಸುಕೇಶ್ ಆತ್ಮಹತ್ಯೆ ಮಾಡಿಕೊಂಡಿರಬಹುದು. ಸ್ಥಳೀಯರು ಸಾಕಷ್ಟು ಹುಡುಕಾಟ ನಡೆಸಿದ್ದರು. ಆದರೆ 2020ರ ಜನವರಿ 6ರಂದು ಊರಿನ ಸಮೀಪವೇ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದ. ಆತನನ್ನು ವಿಚಾರಣೆ ನಡೆಸಿದಾಗ ಇತರರ ವಿಚಾರ ಬಾಯಿ ಬಿಟ್ಟಿದ್ದು ಎಲ್ಲರನ್ನೂ ಬಂಧಿಸಲಾಗಿತ್ತು. ಆಹ್ವಾನ ಬಂದೇ ಹೋಗಬೇಕಿಲ್ಲ, ಆಹ್ವಾನ ಬರುವ ತನಕ ಬಂದಿಲ್ಲ ಎನ್ನುವುದು, ಬಂದ ಬಳಿಕ ಹೋಗುವುದಿಲ್ಲ ಎನ್ನುವುದು ಹೀಗೆ ಡೊಂಬರಾಟ ಮಾಡಬಾರದು. ರಾಮಮಂದಿರ ಸಮಸ್ತ ಹಿಂದೂ ಸಮಾಜದ ಮಂದಿರ, ಬಿಜೆಪಿ ಅಥವಾ ಸರ್ಕಾರದ ಮಂದಿರವಲ್ಲ ಎಂದು ಸಂಸದ ಅನಂತಕುಮಾರ್ ಹೆಗಡೆ ವಿರೋಧ ಪಕ್ಷದವರಿಗೆ ತಿರುಗೇಟು ನೀಡಿದರು. ಅವರು ಬುಧವಾರ ನಗರದ ಲೋಕೋಪಯೋಗಿ ಇಲಾಖೆಯ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿ, ರಾಮಮಂದಿರ ಉದ್ಘಾಟನೆ ಕೇವಲ ದೇವಾಲಯದ ಉದ್ಘಾಟನೆ ಅಲ್ಲ, ಇದೊಂದು ಹಿಂದೂಗಳ ಮಹಾಶಕ್ತಿಯ ಅನಾವರಣ. ರಾಮಮಂದಿರ ಕುರಿತು ರಾಜಕೀಕರಣಗೊಳಿಸಬಾರದು. ಧರ್ಮ ಮತ್ತು ಸಂಸ್ಕೃತಿ ರಾಜಕೀಯ ರೇಖೆ ಮೀರಿದ್ದು ಎಲ್ಲರಿಗೂ ಕರೆದಿದ್ದಾರೆ. ರಾಮ ಭಕ್ತರಿಗೆ ಎಲ್ಲರಿಗೂ ಕರೆಯುತ್ತಿದ್ದಾರೆ ಎಂದರು.
ಅದಕ್ಕೋಸ್ಕರ ಯಾರು ಕರಿಬೇಕು ಅನ್ನುವಂಥದ್ದೇನಿಲ್ಲ. ಇವತ್ತು ಎಷ್ಟೋ ಲಕ್ಷ ಲಕ್ಷ ಜನ ಹೋಗ್ತಾ ಇದ್ದಾರೆ, ಎಲ್ಲರಿಗೂ ಒಂದು ಇನ್ವಿಟೇಷನ್ ಇದೆಯಾ? ಹೋಗ್ತಾ ಇದ್ದಾರೆ, ಭಕ್ತಿಯಿಂದ ಹೋಗ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಕರಸೇವೆ ಮಾಡ್ತಾ ಇದ್ದಾರೆ. ಇದು ನಮ್ಮದು ಅಂತಕ್ಕಂಥ ಪ್ರೀತಿಯಿಂದ ಮಾಡ್ತಾ ಇದ್ದಾರೆ. ಪ್ರೀತಿಗೆ ಯಾವುದೇ ಇನ್ವಿಟೇಷನ್ ಅವಶ್ಯಕತೆ ಇಲ್ಲ. ಮತ್ತು ಇದರಲ್ಲಿ ಯಾವುದೇ ರಾಜಕಾರಣವನ್ನು ಕೂಡ ಮಾಡಬಾರ್ದು.
ಶತಮಾನಗಳ ಇತಿಹಾಸಕ್ಕೆ ಭವ್ಯ ಗೆಲುವು ಸಿಕ್ಕಿದೆ. ಸಾವಿರ ವರ್ಷಗಳಿಂದ ಹಿಂದೂ ಸಮಾಜದ ಮೇಲೆ ಆಗುತ್ತಿರುವ ಅನ್ಯಾಯ, ದೌರ್ಜನ್ಯ, ಅತ್ಯಾಚಾರ ಬದಲಾಗಿ ಸಮಾಜ ಎದ್ದು ನಿಂತಿದೆ. ಐತಿಹಾಸಿಕವಾಗಿ ಎದ್ದು ನಿಂತಿದೆ. ಹಿಂದೂ ಸಮಾಜ ಸಾತ್ವಿಕ ಶಕ್ತಿ ಅನಾವರಣವಾಗುತ್ತಿದೆ. ಒಂದು ಸಮಾಜ ಹೇಗೆ ನಿಲ್ಲುತ್ತದೆ ಎಂಬುದಕ್ಕೆ ಇದೊಂದು ನಿರ್ದೇಶನ. ಪ್ರತ್ಯಕ್ಷ ವೈಚಾರಿಕ ಸಂಘರ್ಷ ಎಲ್ಲವನ್ನೂ ಮೆಟ್ಟಿ ನಿಂತ ಘಟಕ. ದೇಶ ಪರಂಪರೆ, ಸಂಸ್ಕೃತಿ, ಧರ್ಮ, ಇತಿಹಾಸದ ಆಳವಾದ ನಂಬಿಕೆ ಇದ್ದವರಿಗೆ ಇದೊಂದು ಸಮಾರೋಹ. ಈ ಸಮಾಜ ಸ್ವಂತ ಶಕ್ತಿಯ ಮೇಲೆ ಎದ್ದು ನಿಂತಿದೆ ಎಂದರು. ಶ್ರೀರಾಮ ಮಂದಿರದಲ್ಲಿ ದೇವರ ಪ್ರತಿಷ್ಠೆ ಬಳಿಕ ಬರಲಿರುವ ಲೋಕಸಭಾ ಚುನಾವಣೆಯ ಮಹಾಸಂಗ್ರಾಮ ಹೇಗೆ ಎದುರಿಸಬೇಕು ಎಂಬುದನ್ನು ಆಯೋಜಿಸಿ ಮುಂದಡಿ ಇಡಬೇಕಿದೆ. ಫೆಬ್ರವರಿಯಿಂದ ಜಿಲ್ಲಾ ಪಂಚಾಯತ್ ಕ್ಷೇತ್ರವಾರು ಓಡಾಟ ನಡೆಸುತ್ತೇವೆ. ಈ ಬಾರಿ ಕಳೆದ ಬಾರಿ ದಕ್ಷಿಣ ಭಾರತದಲ್ಲಿಯೇ ಅತಿ ಹೆಚ್ಚು ಮತಗಳಿಂದ ಗೆದ್ದಿದ್ದೆವು. ಈ ಬಾರಿ ಕಳೆದ ಬಾರಿಯ ದಾಖಲೆಯನ್ನು ಮುರಿಯಬೇಕು. ಉಳಿದವರು ಏನೇ ಚರ್ಚೆ ಮಾಡಿದರೂ ಈ ಸಂಗ್ರಾಮದ ಓಟ ಬೇರೆ ಇದೆ. ಆ ಓಟಕ್ಕೆ ತಕ್ಕಂತೆ ಟೀಮ್ ವರ್ಕ್ ಆಗಬೇಕು. ಎಲ್ಲೆಡೆ ಜಾಗರಣೆ ಶುರುವಾಗಿದೆ. ಆ ಉತ್ಸಾಹ, ವಿಶ್ವಾಸ ಶಬ್ದಗಳಲ್ಲಿ ತೂಕ ಮಾಡಲು ಸಾಧ್ಯವಿಲ್ಲ. ದಾಖಲೆಯ ಸಂಗ್ರಾಮಕ್ಕೆ ಪೂರ್ವ ಚಟುವಟಿಕೆ ಬೇಕಾಗುತ್ತದೆ ಎಂದರು. ಬಿಕೆ ಹರಿಪ್ರಸಾದ್ ಹೇಳಿಕೆಗೆ ಮಾಧ್ಯಮದವರು ಪ್ರಶ್ನಿಸಿದಾಗ ಬಿಕೆ ಹರಿಪ್ರಸಾದರ ಹೇಳಿಕೆಯ ಮಟ್ಟಕ್ಕೆ ಇಳಿದು ಯಾವುದೇ ಪ್ರಕ್ರಿಯೆ ನೀಡುವುದಿಲ್ಲ ಎಂದರು.
ಕಳೆದ 1000 ವರ್ಷಗಳಿಂದ ಹಿಂದೂ ಸಮಾಜದ ಮೇಲೆ ಅವ್ಯಾಹತವಾಗಿ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ದೌರ್ಜನ್ಯ, ಅತ್ಯಾಚಾರಗಳು, ಇದಕ್ಕೆ ಬದಲಾಗಿ ಸಮಾಜ ಎದ್ದು ನಿಂತಿದೆ. ನಮ್ಮಿಂದ ಕಳೆದು ಹೋಗಿರ್ತಕ್ಕಂಥ ನಮ್ಮ ಎಲ್ಲ ಐತಿಹಾಸಿಕ ವೈಭವವನ್ನು ಪುನಃ ಮರಳಿ ಪಡೀತಕ್ಕಂಥ ಪ್ರಯತ್ನ, ಅದರ ಮೊದಲ ಹೆಜ್ಜೆ ರಾಮ ಮಂದಿರ.
ಇದು ಕೇವಲ ಮಂದಿರದ ಉದ್ಘಾಟನೆ ಅಲ್ಲ, ಬದಲಾಗಿ ಹಿಂದೂ ಸಮಾಜದ ಸಾತ್ವಿಕ ಶಕ್ತಿಯ ಒಂದು ಅನಾವರಣ. ಒಂದು ವಿಜಿಗೀಷು ಸಮಾಜ ಹೇಗೆ ಮೈವೆತ್ತು ನಿಲ್ಲತ್ತೆ, ಇದರ ಜೀವಂತ ಉದಾಹರಣೆ ಜನವರಿ 22. ರಾಮ ಮಂದಿರದ ಹೋರಾಟ ಯಾರಿಗೂ ಗೊತ್ತಿಲ್ಲ ಅಂತೇನಿಲ್ಲ. ಕಳೆದ 500 ವರ್ಷಗಳಿಂದ ಸುಮಾರು 3.5 ಲಕ್ಷಕ್ಕೂ ಹೆಚ್ಚು ಜನ ಅಲ್ಲಿ ಬಲಿದಾನ ಆಯಿತು. ಸಾಕಷ್ಟು ಹೋರಾಟಗಳು ನಡೆದವು. ಪ್ರತ್ಯಕ್ಷ ಸಂಘರ್ಷ ಇರಬಹುದು, ವೈಚಾರಿಕ ಸಂಘರ್ಷ ಇರಬಹುದು, ಎಲ್ಲದನ್ನೂ ಮೆಟ್ಟಿ ನಿಂತಿರತಕ್ಕಂಥ ಹಿಂದೂ ಸಮಾಜ ಇವತ್ತು ಮೈವೆತ್ತು ನಿಲ್ತಾ ಇದೆ. ಒಂದು ರೋಮಾಂಚಕಾರಿ ಅವಕಾಶ, ಒಂದು ಐತಿಹಾಸಿಕ ಕ್ಷಣ. ದೇಶ, ಧರ್ಮ, ಸಂಸ್ಕೃತಿ, ಪರಂಪರೆ, ಇತಿಹಾಸ ಇದರ ಕಲ್ಪನೆ ಇಲ್ಲದೆ ಇರತಕ್ಕಂಥವರಿಗೆ ಅದೊಂದು ಕಲ್ಲಿನ ಗೂಡು. ಆದರೆ ಯಾರಿಗೆ ಈ ದೇಶ, ಧರ್ಮ, ಸಂಸ್ಕೃತಿ, ಪರಂಪರೆ, ಇತಿಹಾಸ ಇದರ ಸಂಪೂರ್ಣ ಪರಿಜ್ಞಾನ ಇದೆ, ಆಳವಾಗಿರ್ತಕ್ಕಂಥ ನಂಬಿಕೆ ಇದೆ, ಇದೊಂದು ಭವ್ಯತೆಯ ಸಮಾರೋಪ ಇದು, ಸಮಾರೋಹ ಇದು. ಈ ಸಮಾಜ ವಾಪಸ್ ತನ್ನ ಸ್ವಂತ ಶಕ್ತಿಯ ಮೇಲೆ ಎದ್ದು ನಿಲ್ತಾ ಇದೆ, ಮೊದಲ ಹೆಜ್ಜೆಯನ್ನು ಇಟ್ಟಿದೆ. ಅದಕ್ಕೋಸ್ಕರ ಸಮಸ್ತ ಹಿಂದೂ ಸಮಾಜ ಅತ್ಯಂತ ಹೃದಯಪೂರ್ವಕವಾಗಿ ಆ ಕಾರ್ಯಕ್ರಮವನ್ನು ಸ್ವಾಗತಿಸ್ತಾ ಇದೆ. ಮನೆ ಮನೆಗಳಿಗೂ ಕೂಡ ಅಯೋಧ್ಯೆಯ ನಿಮಂತ್ರಣ ತಲುಪ್ತಾ ಇದೆ ಅಕ್ಷತೆಯೊಂದಿಗೆ. ಅವತ್ತು ಎಲ್ಲರೂ ಬಹುತೇಕ ಅಯೋಧ್ಯೆ ಹೋಗ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಾದರೂ ಕೂಡ ಅಯೋಧ್ಯೆಯನ್ನು ನೋಡಬೇಕು, ಅಯೋಧ್ಯೆಯ ದರ್ಶನ ಮಾಡಬೇಕು. ಇತಿಹಾಸದ ಪುಟಗಳಿಂದ ಮತ್ತೊಮ್ಮೆ ಪುನಃ ಜೀವಂತಿಕೆ ಹೇಗೆ ಮೈವೆತ್ತು ನಿಲ್ಲತ್ತೆ ಅದರ ಒಂದು ಅದ್ಭುತ ಉದಾಹರಣೆ ಅಯೋಧ್ಯೆಯ ರಾಮ ಮಂದಿರ. ಇಂಥ ಒಂದು ಐತಿಹಾಸಿಕ ಸಂದರ್ಭದಲ್ಲಿ ಇರತಕ್ಕಂಥ ನಾವೆಲ್ಲರೂ ಕೂಡ ನಾವು ಧನ್ಯರು ಅಂತ ಭಾವಿಸ್ಕೋಬೇಕು.
ಈ ಸಂದರ್ಭದಲ್ಲಿ ಗಣೇಶ್ ಸಣ್ಣಲಿಂಗಣ್ಣನವರ್, ಕೃಷ್ಣ ಎಸಳೆ, ಚಂದ್ರು ಎಸಳೆ, ಮೋಹನ್ ದಾಸ್ ನಾಯ್ಕ್, ರೇಖಾ ಹೆಗಡೆ ಕಂಪ್ಲಿ ನೂರಾರು ಕಾರ್ಯಕರ್ತರು ಇದ್ದರು. ವಿರೋಧ ಪಕ್ಷ ಸತ್ತು ಹೋಗಿದೆ. ಕಾಂಗ್ರೆಸ್ ಬಿಜೆಪಿ ಗೆಲುವು ನಿರೀಕ್ಷೆ ಮಾಡುತ್ತಿದೆ. ಕರ್ನಾಟಕದಲ್ಲಿ ಮೂರ್ಖರಾಮಯ್ಯ ಅಲ್ಲಿ ಇಲ್ಲಿ ಮಾತನಾಡುತ್ತಿದ್ದಾರೆ. ಬೌಲಿಂಗ್ ಬ್ಯಾಟಿಂಗ್ ಮಾಡುತ್ತಿರುತ್ತಾರೆ. ಅವರು ಬ್ಯಾಟಿಂಗ್ ಮಾಡಬೇಕು ಎಂದರೆ ಎದುರುಗಡೆ ಬೌಲಿಂಗ್ ಇರಬೇಕು ಎಂದು ಸಂಸದ ಅನಂತಕುಮಾರ್ ಹೆಗಡೆ ಹೇಳಿದರು. ನಗರದಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ ನಡೆಯುತ್ತಿರುವ ಕಾಮಗಾರಿಯನ್ನು ಶಾಸಕ ಭೀಮಣ್ಣ ನಾಯ್ಕ್ ಮಂಗಳವಾರ ಪರಿಶೀಲಿಸಿ ಅಧಿಕಾರಿಗಳಿಗೆ ಕೆಲವು ಅಗತ್ಯ ಸೂಚನೆ ನೀಡಿದರು. ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯಿಂದ ಕೆಂಡಮಹಾಸತಿ ದೇವಾಲಯದವರೆಗೆ 12.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕೆಲಸ ನಡೆದಿದ್ದು, ಅದಕ್ಕೆ ಸಂಬಂಧಿಸಿದಂತೆ ನ್ಯಾಯಾಲಯದ ಎದುರು ಹಾಗೂ ಮಾರಿಕಾಂಬಾ ಪ್ರೌಢಶಾಲೆಯ ಎದುರು ಈಗಿರುವ ಕಾಂಪೌಂಡ್ ಒಡೆಯದೆ ಹಿಂದಿನಂತೆ ಇಡುವ ಯೋಜನೆಯನ್ನು ಹಾಕಿಕೊಳ್ಳಲಾಗಿತ್ತು. ಆದರೆ ಇದು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಅಸಮಾಧಾನ ವ್ಯಕ್ತವಾಗಿತ್ತು. ಪತ್ರಿಕೆಗಳಲ್ಲಿಯೂ ವಿಸ್ತೃತವಾಗಿ ವರದಿಗಳು ಬಿತ್ತರವಾಗಿದ್ದವು. ಇದರಿಂದ ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕರು ಕಾಂಪೌಂಡ್ಗಳನ್ನು ತೆಗೆದು ಸರಿಯಾದ ರೀತಿಯಲ್ಲಿ ಅಗಲೀಕರಣ ಮಾಡುವಂತೆ ಸೂಚನೆ ನೀಡಿದರು. ಇದಕ್ಕೆ ಅಧಿಕಾರಿಗಳು ಸಹಮತ ವ್ಯಕ್ತಪಡಿಸಿದರು. ಇನ್ನು ಈ ಬಗ್ಗೆ ಕಳೆದ ಕೆಲವು ದಿನಗಳ ಹಿಂದೆ ನಗರಸಭೆಯಲ್ಲಿ ನಡೆದ ಸಭೆಯಲ್ಲಿ ಎಲ್ಲ ಸದಸ್ಯ ಧ್ವನಿ ಎತ್ತಿದ್ದರು. ಅಗಲೀಕರಣ ಆಗಬೇಕು ಎಂದು ಆಗ್ರಹಿಸಿದರು. ಅಲ್ಲದೆ ಸೋಮವಾರವೂ ಶಾಸಕರ ಬಳಿ ಕಾಂಪೌಂಡ್ ತೆಗೆದು ಯೋಜನೆಯಲ್ಲಿ ಇರುವಂತೆ ರಸ್ತೆ ಅಭಿವೃದ್ಧಿ ಮಾಡುವಂತೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಪ್ರದೀಪ್ ಶೆಟ್ಟಿ, ಖಾದರ್ ಅನ್ವಟ್ಟಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ, ಪ್ರಮುಖರಾದ ಗಣೇಶ್ ದಾವಣಗೆರೆ, ಅನಂತ್ ನಾಯ್ಕ್ ಮುಂತಾದವರು ಇದ್ದರು.
ಆಮೇಲೆ ಹೊಡೆದಾಕ್ತೀವಿ.
ಹಾಂ, ಅಲ್ಲವ್ರಿಗೆ ಹೊಡ್ಲಿಕ್ಕೆ ಆಗಲ್ಲ.
ಕಾಂಪೌಂಡ್ ವಾಲ್ ಇಲ್ಲಿ ನಮಗೆ ಮಾಡಿರಿ, ನಾನು ನಿಮ್ಗೆ ದುಡ್ಡು ನಾನು ಕೊಡ್ತೀನಿ.
ಅದೇ ಸರ್. ಅದೇ ಸರ್. ಹೌದು.
ನಾನು ಕಾಂಪೌಂಡ್ ವಾಲ್ ಮಾಡಿ,
ರೋಡ್ ಆಕ್ಟಿವಿಟಿನ ಮಾಡ್ಕೊಂಡ್ಬಿಡ್ತೇವೆ ಸರ್. ರೋಡ್ ಇದು ನಿಲ್ಸೋಂಗಿಲ್ಲ ನಾವು.
ರೋಡು ಮಾಡಿರಿ, ಒಳಗಡೆ ಕಾಂಪೌಂಡು ಮಾಡಿರಿ. ನಂತರದಲ್ಲಿ ಅಲ್ಲ ಅಲ್ಲ ಎಷ್ಟೇ ಆಯ್ತು.
ನಾವು ಸ್ವಲ್ಪ ಅವರು
ಬರಲಿ ಬರಲಿ, ಸ್ವಲ್ಪ ಮಾಡಿದೆ.
ಅಲ್ಲ, ಪ್ರೊಸೀಜರ್ ಮಾಡೋದು ಮಾಡ್ತಾರೆ.
ಪ್ರೊಸೀಜರ್ ಇದೆ, ನಮ್ಮದೆಲ್ಲ ನಡೀತದೆ ಸರ್.
ಹಾಂ
ಅವ್ರ ಮನೆ ಟ್ರೀ ಕಟಿಂಗು ಸ್ವಲ್ಪ ಅಬ್ಜೆಕ್ಷನ್ ಮಾಡಿದ್ರು ಸರ್.
ಸರಿ, ಅಪ್ಲೈ ಮಾಡಿ ನೀವು.
ರಾಜ್ಯ ಪ್ರಸಿದ್ಧ ಶಿರಸಿಯ ಶ್ರೀ ಮಾರಿಕಾಂಬಾ ದೇವಸ್ಥಾನದಲ್ಲಿ ಆಡಳಿತ ಮಂಡಳಿಯ ಕಾರ್ಯಚಟುವಟಿಕೆಗಳ ಬಗ್ಗೆ ಆರೋಪ ಕೇಳಿಬಂದಿರುವ ಹಿನ್ನೆಲೆ ಜಿಲ್ಲಾ ನ್ಯಾಯಾಧೀಶರು ಮಾರಿಕಾಂಬಾ ಜಾಗೃತ ಸಮಿತಿಯ ಜೊತೆ ಸಭೆ ನಡೆಸಿದ್ದು, ಇದು ಹೋರಾಟಕ್ಕೆ ಸಿಕ್ಕ ಜಯ ಎಂದು ಶ್ರೀ ಮಾರಿಕಾಂಬಾ ಜಾಗೃತ ವೇದಿಕೆಯ ಅಧ್ಯಕ್ಷ ಪ್ರಕಾಶ್ ಸಾಲೇರ್ ಹೇಳಿದರು. ಅವರು ಬುಧವಾರ ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಜಾಗೃತ ವೇದಿಕೆಯ ಆರೋಪದ ಹಿನ್ನೆಲೆಯಲ್ಲಿ ಜಿಲ್ಲಾ ನ್ಯಾಯಾಧೀಶರು ಕಳೆದ ಡಿಸೆಂಬರ್ 21ರಂದು ಮಾರಿಕಾಂಬಾ ದೇವಾಲಯಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅದೇ ದಿನ ಮಧ್ಯಾಹ್ನ 3 ಗಂಟೆಗೆ ನಗರದ ಪರಿವೀಕ್ಷಣಾ ಮಂದಿರದಲ್ಲಿ ಮಾರಿಕಾಂಬಾ ಜಾಗೃತ ವೇದಿಕೆಯ ಪದಾಧಿಕಾರಿಗಳೊಂದಿಗೆ ಪ್ರತ್ಯೇಕ ಸಭೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಮಾರಿಕಾಂಬಾ ಆಡಳಿತ ಮಂಡಳಿಯು ಟೆಂಡರ್ ಕರೆಯದೆ ಹೊರರಾಜ್ಯದಿಂದ ಕೋಟ್ಯಾಂತರ ರೂಪಾಯಿಗಳ ನಾಟ ಖರೀದಿ ಮಾಡಿರುವುದು ಕಾಮಗಾರಿ ನಡೆಸುವುದರ ನಿಯಮ ಬಾಹಿರ ಕ್ರಮ ಎಂದು ತಿಳಿದಿದ್ದಾರೆ. ಅಲ್ಲದೆ ದೇವಸ್ಥಾನಕ್ಕೆ ಸಂಬಂಧಿಸಿದ ಕೆಲಸ ಕಾರ್ಯಗಳನ್ನು ನಿಯಮಾನುಸಾರ ಮಾಡುವಂತೆ ಸೂಚಿಸುವುದಾಗಿ ತಿಳಿಸಿರುತ್ತಾರೆ. ಸಾರ್ವಜನಿಕವಾಗಿ ಕೈಗೊಳ್ಳುವ ಯಾವುದೇ ಕಾರ್ಯಕ್ರಮ ಹಾಗೂ ಕೆಲಸಗಳನ್ನು ಸಾರ್ವಜನಿಕರ ಗಮನಕ್ಕೆ ತರುವಂತೆ ತಿಳಿಸಿರುವುದಾಗಿ ಹೇಳಿರುತ್ತಾರೆ. ದೇವಸ್ಥಾನದ ಅಭಿವೃದ್ಧಿಯ ಕುರಿತು ಇದೇ ತಿಂಗಳಿನಲ್ಲಿ ಸಾರ್ವಜನಿಕ ಸಭೆ ನಡೆಸುವಂತೆ ತಿಳಿಸಿರುವುದಾಗಿಯೂ ಹೇಳಿರುತ್ತಾರೆ. ಅಲ್ಲದೆ ದೇವಸ್ಥಾನಕ್ಕೆ ಸಂಬಂಧಿಸಿ ಕೇಳುವ ಮಾಹಿತಿಯನ್ನು ವಿಳಂಬ ಮಾಡದೆ ಒದಗಿಸುವಂತೆ ಸೂಚಿಸಿರುವುದಾಗಿ ತಿಳಿಸಿರುತ್ತಾರೆ. ದೇವಸ್ಥಾನದ ಆಡಳಿತ ಮಂಡಳಿಯ ಕುರಿತು ಯಾವುದೇ ರೀತಿಯ ಆರೋಪಗಳು ಇದ್ದರೂ ತನ್ನ ಗಮನಕ್ಕೆ ತರುವಂತೆ ತಿಳಿಸಿರುತ್ತಾರೆ. ಸ್ವತಃ ಜಿಲ್ಲಾ ನ್ಯಾಯಾಧೀಶರೇ ತಮ್ಮ ಆರೋಪಗಳನ್ನು ಆಧರಿಸಿ ವಿಚಾರಣೆ ನಡೆಸಿ ನಮ್ಮೊಂದಿಗೆ ಸಭೆ ನಡೆಸಿರುವುದು ಹೋರಾಟಕ್ಕೆ ಸಿಕ್ಕ ಜಯ ಎಂದು ಭಾವಿಸುತ್ತೇವೆ ಎಂದರು. ದೇವಸ್ಥಾನದವರು ಕಾನೂನು ಬಾಹಿರ ಚಟುವಟಿಕೆ ನಡೆಸಿರುವ ಹಿನ್ನೆಲೆಯಲ್ಲಿ ಸುಮಾರು 30 ವಿಷಯಗಳನ್ನು ಪ್ರಸ್ತಾಪಿಸಿ ವಿಚಾರಣೆ ನಡೆಸುವಂತೆ ಮುಖ್ಯಮಂತ್ರಿಗಳಾದ ಕಾನೂನು ಸಚಿವರು, ಮುಜರಾಯಿ ಸಚಿವರು, ಧಾರ್ಮಿಕ ದತ್ತಿ ಆಯುಕ್ತರು ಹಾಗೂ ಜಿಲ್ಲಾಧಿಕಾರಿಗಳಿಗೆ ದೂರು ಸಲ್ಲಿಸಲಾಗಿತ್ತು. ನಮ್ಮ ದೂರನ್ನು ಪರಿಗಣಿಸದ ಧಾರ್ಮಿಕ ದತ್ತಿ ಆಯುಕ್ತರು ಮಾರಿಕಾಂಬಾ ದೇವಾಲಯದ ಆಡಳಿತ ಕುರಿತು ವಿವರವಾಗಿ ಕಾನೂನು ಬಾಹಿರವಾಗಿ ನಡೆಯುತ್ತಿರುವ ಚಟುವಟಿಕೆಗಳ ಮಂಡಳಿಯು ವಿಚಾರಣೆ ನಡೆಸಿ ವರದಿ ನೀಡುವಂತೆ ಉತ್ತರ ಕನ್ನಡ ಜಿಲ್ಲಾಧಿಕಾರಿಗಳಿಗೆ ಆದೇಶಿಸಿದ್ದಾರೆ ಎಂದು ಹೇಳಿದರು.
ಸಿರ್ಸಿ ಮಾರಿಕಾಂಬ ದೇವಸ್ಥಾನ ಸರ್ಕಾರದ ಅಧಿಸೂಚಿತ ದೇವಸ್ಥಾನ ಅನ್ನೋದು ಎಲ್ಲರಿಗೂ ಗೊತ್ತು. ಇದಕ್ಕೆ ಜಿಲ್ಲಾ ನ್ಯಾಯಾಧೀಶರ ಸುಪರ್ದಿಗೆ ಇರ್ತದೆ ಅನ್ನೋದು ಗೊತ್ತಿದೆ. ಒಂದು ಸರ್ಕಾರೇತರ ಸಂಘ ಸಂಸ್ಥೆಗಳು ಯಾವುದೇ ಇದ್ರೂ ಅದೊಂದು ಸರ್ಕಾರಿ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸುಪರ್ದಿಗೆ ಐತಿ ಅನ್ನೋದಾದ್ರೆ ಅದು ಸರ್ಕಾರದ ಕಾನೂನು ನಿಯಮ ಅನುಸಾರವಾಗಿ ನಡಿಬೇಕು ಅನ್ನೋದು ಸ್ಪಷ್ಟ. ಇವರು ಹೇಳಿಕೆಯಲ್ಲಿ ಏನು ಕೊಟ್ಟರು ಕೇಳಿದ್ರೆ, ನಾವು ಯಾವುದೇ ಟೆಂಡರ್ ಕರಿಬೇಕು ಅನ್ನೋ ನಿಯಮ ಇಲ್ಲ ಹೇಳ್ಕೊಂಡು ಕೊಟ್ಟರು. ಹಾಗೆ ಇದಕ್ಕೆ ಸ್ಪಷ್ಟವಾಗಿ ಆಗ್ತದೆ, ಟೆಂಡರ್ ಕರೀದೆ ಮಾಡಿರುವುದು ನಿಯಮ ಬಾಹಿರ ಅನ್ನೋದು ಸ್ಪಷ್ಟವಾಗಿ ಆಗ್ತದೆ. ಮತ್ತೆ ಈ ಹೇಳಿಕೆಯನ್ನ ಮನಗಂಡು ಧಾರ್ಮಿಕ ದತ್ವ ಇಲಾಖೆಯವರು ನಮಗೊಂದು ಲೆಟರ್ ಕಳಿಸಿದ್ದಾರೆ. ಅದು ನಿಮ್ಗೆ ಕೊಟ್ಟಿರುವಂಥ ಪ್ರತಿಯಲ್ಲಿ ಹಿಂದ್ಗಡೆ ಉಂಟು. ಅವರು DC ಅವರಿಗೆ ಒಂದು ಲೆಟರ್ ಬರೆದು, ಕೂತ್ಕೊಳ್ಳಿ, DC ಅವರಿಗೆ ಒಂದು ಲೆಟರ್ ಬರೆದು ಅಲ್ಲಿ ನಡೀತಿರೋ ವ್ಯವಹಾರಗಳನ್ನು ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ಕೈಗೊಂಡು ಅರ್ಜಿದಾರರಿಗೆ ಮಾಹಿತಿ ಕೊಡಬೇಕು ಹೇಳೋದನ್ನ ಸ್ಪಷ್ಟವಾಗಿ ಮಾಹಿತಿ ಕೊಟ್ಕೊಂಡು ನಮಗೂ ಒಂದು ಅದರೊಂದು ಪ್ರತಿ ಕಳಿಸಿದ್ದಾರೆ. ಅದರ ನಂತರ 31/12/2023 ರವಿವಾರ ದಿವಸ ಜಿಲ್ಲಾ ನ್ಯಾಯಾಧೀಶರೇ ಸ್ವತಃ ಮಾರಿಕಾಂಬಾ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿಯ ಕಾರ್ಯವೈಖರಿಯನ್ನು ಪರಿಶೀಲಿಸಿ ಅದೇ ದಿವಸ ಮಧ್ಯಾಹ್ನ ಪರಿವೀಕ್ಷಣಾ ಮಂದಿರದಲ್ಲಿ ಅತಿಥಿ ಗೃಹದಲ್ಲಿ ಮಾರಿಕಾಂಬಾ ದೇವಸ್ಥಾನ ಜಾಗೃತಾ ಸಮಿತಿಯ ಸದಸ್ಯರನ್ನ ಕರೆದು ಒಂದು ಸಭೆ ನಡೆಸಿದರು. ಅವತ್ತು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಹೊರ ರಾಜ್ಯದಿಂದ ಕೋಟ್ಯಾಂತರ ರೂಪಾಯಿ ನಾಟ ತಂದು ಏನಿಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅದು ಕಾನೂನು ಬಾಹಿರ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಮುಂದೆ ಈ ರೀತಿ ಆಗದಿದ್ದಂಗೆ ನಾನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಆಡಳಿತ ಮಂಡಳಿಯವರಿಗೆ ಸೂಚನೆ ಮಾಡಿದಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತೆ ದೇವಸ್ಥಾನಕ್ಕೆ ಸಂಬಂಧಿತ ಯಾವುದೇ ಸಾರ್ವಜನಿಕ ವಿರುದ್ಧವಾಗಿ ನಡ್ಕೊಂಡಿದ್ರೆ ಅದು ತಮ್ಮ ಗಮನಕ್ಕೆ ತರ್ರಿ ಅಂತ ಹೇಳಿ ಸ್ಪಷ್ಟವಾಗಿ ಮಾರಿಕಾಂಬ ವೇದಿಕೆ ಸಮಿತಿಯವರಿಗೆ ಅವತ್ತು ತಿಳಿಸಿದ್ದಾರೆ ಜಿಲ್ಲಾ ನ್ಯಾಯಾಧೀಶರು.
ತಿಳಿಸಿದ್ದಾರೆ.
ಮಾರಿಕಾಂಬಾ ದೇವಾಲಯದ ಹಿತರಕ್ಷಣೆಗಾಗಿ ಕೈಗೊಳ್ಳಬಹುದಾದ ಎಲ್ಲ ಕಾರ್ಯಚಟುವಟಿಕೆಗಳ ಬಗ್ಗೆ ಚರ್ಚಿಸಿ ಅಗತ್ಯ ಕ್ರಮ ಕೈಗೊಳ್ಳಲು ಸಾರ್ವಜನಿಕರ, ಜನಪ್ರತಿನಿಧಿಗಳ, ವ್ಯಾಪಾರಸ್ಥರ, ವಿವಿಧ ಸಂಘ ಸಂಸ್ಥೆಗಳ, ಈ ಹಿಂದಿನ ಆಡಳಿತ ಮಂಡಳಿ ಸದಸ್ಯರ ಹಾಗೂ ಶ್ರೀ ದೇವಾಲಯದ ಹಿತರಕ್ಷಣೆಯಲ್ಲಿ ಆಸಕ್ತಿ ಇರುವ ಪ್ರಮುಖರ ಸಭೆ ಕರೆಯಲು ತೀರ್ಮಾನಿಸಲಾಗಿದೆ. ಸಂದರ್ಭ ಬಂದರೆ ನಾವು ಸಹ ಕಾನೂನು ಹೋರಾಟಕ್ಕೂ ಮುಂದಾಗುತ್ತೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರಾದ ಆನಂದ್ ಸಾಲೇರ್, ಪ್ರದೀಪ್ ನಾಯ್ಕ್, ದೀಪಾ ವೈದ್ಯ, ಮಂಜುನಾಥ್ ಮೊಗೇರ್, ನಾಗಾನಂದ್, ಜನಾರ್ದನಾಚಾರ್ಯ ಮುಂತಾದವರು ಇದ್ದರು. ಶ್ರೀ ಮಾರಿಕಾಂಬಾ ಜಾಗೃತ ವೇದಿಕೆಯ ಸಮಿತಿಯು ತಾತ್ಕಾಲಿಕವಾಗಿದೆ. ಮುಂಬರುವ ದಿನಗಳಲ್ಲಿ ಸಾರ್ವಜನಿಕ ಸಭೆ ಕರೆದು ಸಮಿತಿಯನ್ನು ಪುನರ್ರಚಿಸಲಾಗುತ್ತದೆ. ದೇವಾಲಯದಲ್ಲಿ ಎಲ್ಲವೂ ಪಾರದರ್ಶಕದಿಂದ ನಡೆದು ಒಳ್ಳೆಯ ರೀತಿಯಲ್ಲಿ ದೇವಸ್ಥಾನ ಅಭಿವೃದ್ಧಿಯಾಗುವುದು ನಮ್ಮ ಮುಖ್ಯ ಉದ್ದೇಶ ಎಂದು ಪ್ರಕಾಶ್ ಸಾಲೇರ್ ತಿಳಿಸಿದರು. ಮಾರಿಪಟ್ಟಿ ವ್ಯವಸ್ಥೆ ಬಗ್ಗೆ ಜಿಲ್ಲಾ ನ್ಯಾಯಾಧೀಶರ ಗಮನಕ್ಕೆ ತರಲಾಗಿದೆ. ಸೇವಾ ಶುಲ್ಕವನ್ನು 3 ಪಟ್ಟು ಹೆಚ್ಚಳ ಮಾಡಲಾಗಿದ್ದು, ಸೇವಾ ವ್ಯವಸ್ಥೆಯನ್ನು ಸರಿಪಡಿಸಲು ಜಿಲ್ಲಾ ನ್ಯಾಯಾಧೀಶರ ಬಳಿ ವಿನಂತಿಸಲಾಗಿದೆ ಎಂದು ಜಾಗೃತ ಸಮಿತಿಯ ಅಧ್ಯಕ್ಷ ಪ್ರಕಾಶ್ ಸಾಲೇರ್ ಹೇಳಿದರು.
ನಾವು ದೂರು ನೀಡಿದ್ವಿ. ಅದನ್ನು ಪರಿಗಣಿಸಿ ನಮ್ಮ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರಾದಂತಹ ಶ್ರೀ ಭೀಮಣ್ಣ ನಾಯ್ಕರವರು ಆಡಳಿತ ಮಂಡಳಿಯವರಿಗೆ ತಮ್ಮ ಕಚೇರಿಗೆ ಕರೆದು ತರಾಟೆಗೂ ತಗೊಂಡಿದ್ದಾರೆ. ಇದು ನಮ್ಮ ಗಮನಕ್ಕೆ ಬಂದಿದೆ. ನೀವು ಯಾವುದೇ ಧಾರ್ಮಿಕ ಭಾವನೆಗೆ ಉಲ್ಲಂಘನೆ ಆಗದಂತೆ ಸರ್ಕಾರದ ನಿಯಮಾವಳಿಯ ಪ್ರಕಾರವೇ ನೀವು ಆಡಳಿತ ಮಾಡಬೇಕು ಹೇಳಿ ಸ್ಪಷ್ಟವಾಗಿ ಅವರಿಗೆ ಹೇಳಿ ಕಳಿಸಿದ್ದಾರೆ. ಅದಕ್ಕೆ ನಾವು ಈ ವೇದಿಕೆ ಮೂಲಕ ಅವರಿಗೆ ಒಂದು ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೀವಿ. ಹಾಗೆ ಮುಂದಿನ ದಿನದಲ್ಲಿ ಅಲ್ಲಿಯ ಕಾರ್ಯವೈಖರಿಯನ್ನು ಗಮನಿಸಿ ಸರಿಯಾದ ರೀತಿಯಲ್ಲಿ ನಡೆಯುವಂತೆ ನೋಡ್ಕೋಬೇಕು ಹೇಳ್ಕೊಂಡು ಒಂದು ಮನವಿಯೂ ಕೂಡ ಅವರಿಗೆ ನಾವು ನಮ್ಮ ಶಾಸಕರಿಗೆ ಇಲ್ಲೊಂದು ಮನವಿಯನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನ ಮಾರಿಕಾಂಬಾ ಜಾಗೃತ ವೇದಿಕೆ ಸಾರ್ವಜನಿಕ ಸಭೆಗಳು ಇಲ್ಲಿ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಯ ಪ್ರಮುಖರು ಮತ್ತೆ ಆ ದೇವಿಯ ಭಕ್ತರನ್ನೆಲ್ಲ ಸೇರಿಸಿ ಒಂದು ಸಭೆ ಕರೆದು ಅಲ್ಲೊಂದು ಸಮಗ್ರವಾದ ಒಂದು ವೇದಿಕೆಯನ್ನು ಗಟ್ಟಿ ಮಾಡಬೇಕು ಅನ್ನೋದೊಂದು ಉದ್ದೇಶ ನಮ್ಮೆಲ್ಲರಿಗೂ ಉಂಟು. ಇವತ್ತು ನಾವು ಒಂದು ತಾತ್ಕಾಲಿಕ ಸಮಿತಿಯ ಅಧ್ಯಕ್ಷ ಹಾಕೊಂಡು ನಾವು ಇವತ್ತೇ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಇದನ್ನು ಗಟ್ಟಿ ಮಾಡಿಕೊಂಡು ಸಾರ್ವಜನಿಕ ಸಭೆ ಕರೆದು ಎಲ್ಲ ಸಂಘ ಸಂಸ್ಥೆಗಳ ಪ್ರಮುಖರನ್ನ, ಎಲ್ಲ ಜನಪ್ರತಿನಿಧಿಗಳು, ವಾರ್ಡ್ ಮೆಂಬರ್ಸ್ಗಳನ್ನು, ಇವರನ್ನೆಲ್ಲರನ್ನೂ ಆಮಂತ್ರಣ ಮಾಡಿ ಹಿಂದಿನ ಪದಾಧಿಕಾರಿಗಳು ಏನಿದ್ದಾರೆ, ಮಾರಿಕಾಂಬ ದೇವಸ್ಥಾನದ ಪದಾಧಿಕಾರಿಗಳು ಹಿಂದಿನವರು ಏನಿದ್ದಾರೆ ಅವರನ್ನು ಕರೆದು ಎಲ್ಲರೂ ಸೇರಿಸಿಕೊಂಡು ಒಂದು ಸಮೃದ್ಧವಾದ ಒಂದು ಸಮಿತಿ ರಚನೆ ಮಾಡಬೇಕು ಅನ್ನೋ ಉದ್ದೇಶ ಮಾರಿಕಾಂಬ ವೇದಿಕೆಯ ವ್ಯವಸ್ಥೆಯಲ್ಲೂ ಉಂಟು. ಹೀಗೆ ಮಾರಿಕಾಂಬ ದೇವಸ್ಥಾನದಲ್ಲಿ ಮೊದಲಿನಿಂದಲೂ ಆಡಳಿತ ಮಂಡಳಿ ಸರ್ವಾಧಿಕಾರ ಪ್ರವೃತ್ತಿಯಲ್ಲೇ ಬಂದದ. ಹಿಂದಿನ ಆಡಳಿತ ಮಂಡಳಿ ಅಷ್ಟೇ, ಅದರ ಹಿಂದಿನ ಆಡಳಿತ ಮಂಡಳಿಯು ಅಷ್ಟೇ. ಅವ್ರಿಗೆ ತಮಗೆ ತೋಚದಂಗೆ 5 ವರ್ಷ ಆಡಳಿತ ಮಾಡಿ ಹೋಗ್ತಾರೆ ಬಿಟ್ಟರೆ ಇಲ್ಲಿ ಸಾರ್ವಜನಿಕ ಸಭೆ ಕರೆದು ಇಲ್ಲಿ ಬಂದಂಥ ಭಕ್ತರಿಗೆ ಏನು ಬೇಕು ಏನು ಬೇಡ ಆಗುಗಳ ಬಗ್ಗೆ ಚರ್ಚೆನೆ ಮಾಡ್ತೀನಿ. ಅವ್ರಿಗೆ ಇಷ್ಟ ಬಂದಂಗೆ ಮಾಡ್ಕೊತಾ ಹೋಗೋದಕ್ಕೆ ನಾವೊಂದು ಇಲ್ಲೊಂದು ಮಾರಿಕಾಂಬ ಜಾಗೃತ ವೇದಿಕೆಯನ್ನು ನಾವು ಸೃಷ್ಟಿ ಮಾಡ್ಕೊಂಡಿದ್ದೀವಿ. ಭಾಳ ವರ್ಷದಿಂದ 1950 ಪೂರ್ವದಲ್ಲಿ ನಾವೆಲ್ಲೋ ಕೇಳಿದ್ವಿ, ಕೃಷ್ಣ ಮರಾಠೆ ಅನ್ನೋರು ಈ ರೀತಿ ಒಂದು ಜಾಗೃತ ವೇದಿಕೆ ಮಾಡಿಕೊಂಡು ನ್ಯಾಯಾಲಯದಲ್ಲಿ ಹೋರಾಟ ಮಾಡಿಕೊಂಡು ಅವತ್ತು ಒಂದು ಜಿಲ್ಲಾ ನ್ಯಾಯಾಧೀಶರ ಸುಬರ್ದಿಗೆ ಇದನ್ನು ಮಾಡಿಕೊಂಡು ಅವರ ನಿಗಾದಲ್ಲಿ ಮಂಡಳಿ ನಡಿಬೇಕು ಹೇಳೋದನ್ನು ಅವತ್ತಿನ ಕಾಯ್ದೆ ಮಾಡ್ಕೊಂಡು ಬಂದಿದ್ರು ಹೇಳಿ. ಅದರ ನಂತರದಲ್ಲಿ ಯಾರು ಇದನ್ನು ನಾವು ಯಾರು ಪ್ರಶ್ನೆ ಮಾಡಲಿಲ್ಲ. ಅವ್ರಿಗೆ ಏನು ಇಚ್ಛೆ ಬಂತು, ಅವ್ರಿಗೆ ಏನು ಇಷ್ಟ ಆಯಿತು ಅದರ ರೀತಿ ಮಾಡ್ಕೊಂಡು.